ಎಲ್ರಿಗೂ ನಮಸ್ಕಾರ. ಇವತ್ತಿನ ದಿವಸ ನಾವಿಲ್ಲಿ ಬಂಜಾರ, ಭೋವಿ, ಕೊರಮ, ಕೊರಚ ಹಾಗೂ ಇತರೆ ಐವತ್ತೊಂಬತ್ತು ಜಾತಿಗಳ ಸಮುದಾಯದ ಪರವಾಗಿ, ಒಟ್ಟು ಅರವತ್ತ್ಮೂರು ಜಾತಿಗಳ ಸಮುದಾಯದ ಪರವಾಗಿ ಧ್ವನಿ ಎತ್ತಲಿಕ್ಕೆ ಈ ಪ್ರೆಸ್ ಮೀಟನ್ನು ಮಾಡ್ತಾ ಇದ್ದೀವಿ. ವಿಷಯ ನಾಗಮೋಹನ್ ದಾಸ್ ರವರ ವರದಿ. ಗೌರವಾನ್ವಿತರು ಬಹಳ ಚಲುತ್ತಾಗಿ ವರದಿ ಕೊಟ್ಟರು. ಮುಖ್ಯಮಂತ್ರಿಗಳು ಅಚ್ಚುಕಟ್ಟಾಗಿ ವರದಿಯನ್ನ ಮಂಡಿಸಿದರು. ಆದರೆ ಇದರಲ್ಲಿ ನಮಗೆ ಕಂಡು ಬಂದಂತಹ ವಿಷಯ ಏನಪ್ಪಾ ಅಂತಂದ್ರೆ, ನಮ್ಮ ಈ ಎಲ್ಲ ಬಂಜಾರ, ಭುವಿ, ಕೊರಮ, ಕೊರಚ ಹಾಗೂ ಇತರೆ ಐವತ್ತೊಂಬತ್ತು ಪ್ಲಸ್ ನಾಲ್ಕು ಜಾತಿಯ ಏನು ಈ ಜನರಿಗೆ ಕೆಟಗರಿ ಸಿ ಅಂತ ಮಾಡಿ ಅಲೆಮಾರಿ, ಸೂಕ್ಷ್ಮ ಅಲೆಮಾರಿಗಳು ಮತ್ತು ಸ್ಪೃಶ್ಯ ಸಮುದಾಯದವರು ಅಂತ ವಿಶೇಷವಾಗಿ ಸಂವಿಧಾನದ ಬಾಹಿರವಾಗಿರ್ತಕ್ಕಂತಹ ಪದಗಳನ್ನು ಬಳಸಿ ವಿಂಗಡಣೆ ಮಾಡಿದ್ದೇ ಒಂದು ದೊಡ್ಡ ಅಪರಾಧವಾಗಿದೆ. ನಾವಿದನ್ನು ಖಂಡಿಸ್ತಾ ಇದ್ದೀವಿ. ಅಲ್ಲದೆ ಮೀಸಲಾತಿಯನ್ನ ಹರಿಬಿಡುವಲ್ಲಿ ನಮಗೆ ಬಹಳ ದೊಡ್ಡ ಅನ್ಯಾಯವಾಗಿದೆ. ಜಾತಿಯ ಗಣತಿ ಸರಿಯಾಗಿಲ್ಲ, ಜನಸಂಖ್ಯೆವಾರು ಇದನ್ನ ಕೊಟ್ಟಿದ್ದೇವೆ ಅಂತ ಹೇಳ್ತಾ ಇದ್ದಾರೆ. ಆದರೆ ವೈಜ್ಞಾನಿಕವಾಗಿ ಇದರ ಚರ್ಚೆ ಬಹಿರಂಗವಾಗಿ ಆಗಿಯೇ ಇಲ್ಲ. ವೈಜ್ಞಾನಿಕವಾಗಿ ಈ ವರದಿಯ ಚರ್ಚೆ ಆಗದೇ ತರಾತುರಿಯಲ್ಲಿ ಮತದ ಓಲೈಕೆಗಾಗಿ ಒಂದಿಷ್ಟು ಸಮುದಾಯಗಳನ್ನ ಕಟ್ಟಿಟ್ಕೋಬೇಕು, ಹಿಡಿದಿಟ್ಕೋಬೇಕು, ಅವರನ್ನ ಸದಾಕಾಲ ನಮ್ಮ ಪಕ್ಷಕ್ಕೆ ವೋಟ್ ಬ್ಯಾಂಕ್ ಮಾಡ್ಕೋಬೇಕು ಅನ್ನುವಂತಹ ನಿಟ್ಟಿನಲ್ಲಿ ತರಾತುರಿಯಲ್ಲಿ ಬಿಡುಗಡೆ ಮಾಡಿದ್ದಾರೇನೋ ಎನ್ನುವಂತಹ ಶಂಕೆ ಶುರುವಾಗಿದೆ. ಈ ಶಂಕೆ ಹೋಗಬೇಕು. ಈ ಎಲ್ಲಾ ಸಮುದಾಯದ ಜಾತಿಯ ಜನರ ಪರಿಸ್ಥಿತಿಗಳು, ಸಾಮಾಜಿಕ ಸುಧಾರಣೆಗಳು, ಇವರೆಲ್ಲ ಜಾತಿಯ ಜನರ ಧಾರ್ಮಿಕ ಭಾವನೆಗಳು, ಶೈಕ್ಷಣಿಕ ಭಾವನೆಗಳು, ನೌಕರಾತಿ ನೌಕರಿಗೆ ಮೀಸಲಾತಿಗಳು, ಹೀಗೆಲ್ಲ ಉದ್ಯೋಗಾವಕಾಶಗಳ ಉದ್ಯೋಗಾವಕಾಶಕ್ಕೆ ದೊಡ್ಡ ಕೊಡಲಿ ಪೆಟ್ಟು ಕೊಟ್ಟಂತಾಗಿದೆ. ಯಾಕಂದ್ರೆ ಮೀಸಲಾತಿಯ ಪ್ರಮಾಣ ನೋಡ್ರಿ ಹೆಂಗೆ ಹೆಚ್ಚು ಮಾಡ್ಯಾರಂತ ಇಡೀ ಕರ್ನಾಟಕ ಅಲ್ಲ, ಭಾರತಾದ್ಯಂತ, ಜಗತ್ತಿನಾದ್ಯಂತ ಅದನ್ನು ಹರಿಬಿಟ್ಟಿದ್ದಾರೆ. ಇದು ಚರ್ಚೆ ಆಗಿದೆಯಾ? ಈ ವರದಿಯಲ್ಲಿ ಆದ್ರೂ ಚರ್ಚೆ ಆಗಿದೆಯಾ? ಸದಾಶಿವ ಆಯೋಗದ ವರದಿಯನ್ನ ಚರ್ಚೆ ಮಾಡ್ರಿ ಅಂತ ಕೇಳಿದ್ರೆ ಮಾಡ್ಲೇ ಇಲ್ಲ. ಕೊನೆಗೂ ನಾಗಮೋಹನ್ ದಾಸ್ ಅವರ ವರದಿಯನ್ನ ಮಂಡಿಸ್ಬಿಟ್ರು ಅಂತ ಹೇಳ್ಬಿಟ್ರು ಬಡ ಬಡ ತಗೊಂಡು. ಅಲ್ರಿ, ಸಂಪೂರ್ಣವಾಗಿರ್ತಕ್ಕಂಥ ಜನಸಂಖ್ಯೆ ಎಷ್ಟು ವರ್ಷ? ಇಪ್ಪತ್ತಾರು ಲಕ್ಷ ತೊಂಬತ್ತೇಳು ಸಾವಿರ ಬಂಜಾರ, ಭೋವಿ, ಕೊರಮ, ಕೊರಂಚ ಹಾಗೂ ನಾಲ್ಕು ಲಕ್ಷ ತೊಂಬತ್ತೇಳು ಸಾವಿರ ಇತರೆ ಅಲೆಮಾರಿ ಸೂಕ್ಷ್ಮ ಜನಾಂಗದವರು ಅಂತ ತೋರಿಸಿದ್ರು. ಈ ಜನಸಂಖ್ಯೆಯ ವರದಿಯೇ ತಪ್ಪಾಗಿದೆ.
ಆಯ್ತು, ದೊಡ್ಡ ಮನಸ್ಸಿನವರಾಗಿರ್ತಕ್ಕಂತಹ ಮುಖ್ಯಮಂತ್ರಿಗಳು ಹಾಗೂ ಘನ ಸರ್ಕಾರ ಮೀಸಲಾತಿಯನ್ನ ವಿಂಗಡಣೆ ಮಾಡಿ ಒಳ ಮೀಸಲಾತಿಯನ್ನ ಅಂದಿರ್ತಕ್ಕಂಥವರನ್ನೇ ಒಳಗಡೆ ಏನು ವಿಂಗಡಣೆ ಮಾಡಿಕೊಟ್ಟಿರೋ ಸ್ವಾಗತ. ಆದ್ರೆ ನಮಗ ಹೆಚ್ಚು ಮಾಡ್ರಿ, ಜನಸಂಖ್ಯೆನ ಮರು ಎಣಿಸ್ರಿ, ಮೀಸಲಾತಿ ಪರ್ಸೆಂಟೇಜ್ ಅನ್ನ ನಮಗೆ ಹೆಚ್ಚು ಮಾಡ್ರಿ. ತರಾತುರಿಯಲ್ಲಿ ಮಾಡಿರ್ತಕ್ಕಂತಹ ಈ ವರದಿಯನ್ನ ಒಪ್ಪಬಾರದು, ಇದನ್ನು ಅಂಗೀಕಾರ ಮಾಡಬಾರ್ದು. ಇದನ್ನು ಸಾರ್ವಜನಿಕವಾಗಿ ಹರಿಬಿಟ್ಟು ಮತ್ತೊಮ್ಮೆ ಜನಸಂಖ್ಯೆಯ ಗಣತಿಯಾಗಿ ತದನಂತರದಲ್ಲಿಯೇ ಈ ವರದಿಗೆ ಈಗ ಸ್ಟಾಪ್ ಇಟ್ಟು ಮುಂದೆ ನಮ್ಗೆಲ್ಲರಿಗೂ ನ್ಯಾಯ ಕೊಡುವಲ್ಲಿ ಈ ಸರ್ಕಾರ ಕೆಲಸ ಮಾಡ್ತದೆ ಅನ್ನುವಂತಹ ವಿಶ್ವಾಸದ ಮೂಲಕ ಇವತ್ತಿನ ಪ್ರೆಸ್ ಮೀಟ್ ಅನ್ನ ಮಾಡ್ತಾ ಇದ್ದೇವೆ.
ಈ ಒಂದು ಪತ್ರಿಕಾ ಮಾಧ್ಯಮ ಮತ್ತು ದೃಶ್ಯ ಮಾಧ್ಯಮದವರಿಗೆ ಕರೆಸಿ ಕರೆಸಿರುವ ಉದ್ದೇಶ ಒಟ್ಟಾರೆ ರಾಜ್ಯದಲ್ಲಿ ಒಳ ಮೀಸಲಾತಿಗಳ ಚರ್ಚೆ ಮತ್ತು ಹೋರಾಟಗಳು ಮತ್ತು ಎಚ್ ಎನ್ ನಾಗಮೋಹನ್ ದಾಸ್ ಅವರ ವರದಿ. ಇವತ್ತು ಸರ್ಕಾರ ಎಚ್ ಎನ್ ನಾಗಮೋಹನ್ ದಾಸ್ ವರದಿ ಕೂಲಂಕುಷವಾಗಿ ಅದನ್ನು ಅಧ್ಯಯನ ಮಾಡದೆ ತರಾತುರಿಯಾಗಿ ಇವತ್ತು ವರ್ಗೀಕರಣ ಮಾಡಿರುವುದು ಅದು ಖಂಡನೀಯ. ಯಾಕಂತಂದ್ರೆ ಇವತ್ತು ಸಾಮಾಜಿಕವಾಗಿ ಎಲ್ಲ ಸಮುದಾಯಗಳನ್ನ ಒಟ್ಟಾರೆ ದಲಿತ ಕೆಟಗರಿಯಲ್ಲಿ ಇರುವಂತ ಒಂದು ನೂರ ಒಂದು ಸಮುದಾಯಗಳನ್ನ, ಆ ಒಂದು ನೂರ ಒಂದು ಸಮುದಾಯಗಳಲ್ಲಿ ಸಾಮಾಜಿಕ ಮತ್ತು ಶೈಕ್ಷಣಿಕ ಮತ್ತು ಆರ್ಥಿಕ ಇವೆಲ್ಲವನ್ನು ಅಧ್ಯಯನ ಮಾಡಬೇಕಾಗಿತ್ತು. ಅದರಲ್ಲಿ ಕರ್ನಾಟಕ ಲೋಕಸೇವಾ ಆಯೋಗದ ವರದಿಯು ಕೂಡ ನಾಗಮೋಹನ್ ದಾಸ್ ವರದಿ ಪ್ರಕಾರ ತಗೊಂಡಿದ್ರು ತಗೊಂಡಿದ್ರು ಕೂಡ ಅದರಲ್ಲಿ ಯಾವ್ಯಾವ ಸಮುದಾಯಗಳಿಗೆ ಎಷ್ಟೆಷ್ಟು ಪಾಲು ಸರ್ಕಾರ ಮಟ್ಟದಲ್ಲಿ ಉದ್ಯೋಗಗಳನ್ನ ಅಲಂಕರಿಸಿದ್ದಾರೆ ಮತ್ತು ನೌಕರಿಯನ್ನು ಮಾಡ್ತಾ ಇದ್ದಾರೆ ಅನ್ನೋದು ಕೂಡ ವರದಿ ಸರ್ಕಾರಕ್ಕೆ ಸಿಕ್ಕಿದೆ. ಆದಾಗೂ ಕೂಡ ಇವತ್ತು ಏನಾಗಿದೆ ಅಂತಂದ್ರೆ ಒಟ್ಟಾರೆ ಬಲಗೈ ಮತ್ತು ಎಡಗೈ ಸಮುದಾಯಗಳಿಗೆ ಪ್ರತಿಶತ ಆರು ಬಲಗೈ, ಪ್ರತಿಶತ ಆರು ಎಡಗೈ ಮತ್ತು ಕೊರಮ, ಕೊರಚ, ಲಂಬಾಣಿ, ಬೋವಿ ಸಮುದಾಯಗಳಿಗೆ ಜೊತೆಯಲ್ಲಿ ಇನ್ನೂ ಅಲೆಮಾರಿ ಅಭಿವೃದ್ಧಿ ಕೋಶದಲ್ಲಿರುವಂತಹ ಐವತ್ತೊಂಬತ್ತು ಸಮುದಾಯಗಳಿಗೆ ಸೇರಿಸಿ ಒಟ್ಟಾರೆ ಅರವತ್ಮೂರು ಸಮುದಾಯಗಳಿಗೆ ಐದು ಪರ್ಸೆಂಟ್ ಕೊಟ್ಟಿರುವುದು ಇದು ಅನ್ಯಾಯ ಮತ್ತು ಇದು ಖಂಡನೀಯ. ಯಾಕಂತಂದ್ರೆ ನಿನ್ನೆ ನಡೆದಿರುವಂತಹ ಬಾಗಲಕೋಟೆಯಲ್ಲಿ ಎಲ್ಲ ಇವತ್ತು ಸಣ್ಣ ಪುಟ್ಟ ಸೂಕ್ಷ್ಮ ಸಮುದಾಯಗಳು, ಅಲೆಮಾರಿಗಳು, ಇವತ್ತು ಕಿಳಿಕೇತರು ಇರ್ಬೋದು, ಸಿದ್ಧರು ಇರ್ಬೋದು, ಬುಡಗ ಜಂಗಮ ಇರ್ಬೋದು, ಬೇಡ ಜಂಗಮ ಇರ್ಬೋದು, ಅನೇಕ ಸಮುದಾಯಗಳು ಒಂದೊಂದು ಊರಿಗೆ ಎರಡು ಮೂರು ಮನೆಗಳನ್ನು ಇರ್ತಾವ. ಅಲೆಮಾರಿಗಳು ಎಂದ ತಕ್ಷಣವೇ ಅವರು ಒಂದು ಕಡೆ ನೆಲೆ ಊರೋದಿಲ್ಲ. ಅವರು ಪ್ರತಿ ಊರು ಊರಿಗೆ ಸಂಚಾರ ಪೀಠ ಒಂದು ಮಾಡಿ ಏನು ಅವರು ಜೀವನೋಪ ಜೀವನವನ್ನು ನಡೆಸುವಂತ ಒಂದು ಸಮುದಾಯಗಳು, ಅಂತ ಸಮುದಾಯಗಳಿಗೆ ಇವತ್ತು ಸರ್ಕಾರ ಮಟ್ಟದಲ್ಲಿ ನೇರವಾಗಿ ಯಾವುದೇ ಒಂದು ಸೌಲಭ್ಯಗಳು ಸಿಕ್ಕಿರುವುದಿಲ್ಲ. ಹಾಗಾಗಿ ನಮ್ಮ ವಾದ ಏನಂತಂದ್ರೆ, ಸರ್ಕಾರ ಇವತ್ತು ಏನು ವರ್ಗೀಕರಣ ಮಾಡಿದೆ, ಇವತ್ತು ಒಳ ಮೀಸಲಾತಿಯನ್ನ ಎಚ್ ಎನ್ ನಾಗಮೋಹನ್ ಒಳ ಮೀಸಲಾತಿ ವರ್ಗೀಕರಣ ಮಾಡಿದೆ. ಆ ವರ್ಗೀಕರಣದಲ್ಲಿ ಅಲೆಮಾರಿ ಸಮುದಾಯಗಳಿಗೆ ಒಂದು ಪರ್ಸೆಂಟ್ ಮೀಸಲಾತಿಯನ್ನ ಯಥಾಸ್ಥಿತಿ ಅವರಿಗೆ ಒಂದು ಇಡಬೇಕು ಎಂದು ನಮ್ಮ ಒಂದು ಆಗ್ರಹ. ಯಾಕಂತಂದ್ರೆ ನಾವು ಬಹುಸಂಖ್ಯಾತರು, ಇವತ್ತು ನಮ್ದು ಒಟ್ಟಾರೆ ನಾಲ್ಕು ಸಮುದಾಯಗಳು ಇವತ್ತು ಲಂಬಾಣಿ, ಬೋವಿ, ಕೊರಮ, ಕೊರಚ ಇಪ್ಪತ್ತಾರು ಲಕ್ಷ ಸಮುದಾಯ ಜನಸಂಖ್ಯೆ ಹೊಂದಿರುವಂತ ಸಮುದಾಯಗಳಲ್ಲಿ ಅಲೆಮಾರಿಗಳನ್ನ ನಾಲ್ಕು ಲಕ್ಷ ಇರುವಂತ ಸಮುದಾಯಗಳನ್ನ ತಗೊಂಡ್ಬಂದು ನಮ್ಮಲ್ಲಿ ಸೇರಿಸಿದ್ರೆ ಅವರಿಗೆ ಯಾವುದೇ ಸೌಲಭ್ಯಗಳು ಸಿಗುವುದಿಲ್ಲ. ಮತ್ತೆ ಸರ್ಕಾರ ಅವರನ್ನ ವಂಚಿತ ಮಾಡ್ದಂಗಾಗತ್ತ. ಸರ್ಕಾರ ಪ್ರತಿಯೊಂದು ಸಮುದಾಯಗಳನ್ನ ಏನ್ ಮಾಡ್ತೈತೆ ಅಂತಂದ್ರೆ ಅವರಿಗೆ ನ್ಯಾಯ ಸಿಗ್ಬೇಕಂತೇಳಿ ಸರ್ಕಾರದ ಆಸೆ ಇರ್ತೈತಿ. ಆದಾಗ್ಯೂ ಕೂಡ ಅವರನ್ನ ವಂಚಿತ ಮಾಡ್ದಂಗಾಗತ್ತ. ಹಾಗಾಗಿ ಅವ್ರ ಅನ್ಯಾಯ ಆಗತ್ತ. ಜೊತೆಯಲ್ಲಿ ಅವರಿಗೆ ಒಂದು ಮೀಸಲಾತಿ ಜೊತೆ ಜೊತೆಯಲ್ಲಿ ನಮಗೂ ಕೂಡ ಸರಿಸಮಾನವಾಗಿ ಇವತ್ತು ಬಲಗೈ ಮತ್ತು ಎಡಗೈ ಸಮುದಾಯಗಳಿಗೆ ಆರು ಆರು ಅಂತ ಏನ್ ಇಟ್ಟಾರ, ಅದ್ರ ಜೊತೆಯಲ್ಲಿ ನಮಗೂ ಕೂಡ ಆರು ಪರ್ಸೆಂಟ್ಗಳನ್ನ ಕೊಡಬೇಕು ಅಂತ ನನ್ನ ಆಗ್ರಹ. ಯಾಕಂತಂದ್ರೆ ಇವತ್ತು ನಮ್ಮ ಸಮುದಾಯಗಳಲ್ಲಿ ಇವತ್ತು ಕೊರಮ ಸಮುದಾಯ ಸಮುದಾಯದ ಜನಸಂಖ್ಯೆ ಒಟ್ಟಾರೆ ಎಷ್ಟೇ ಇರಲಿ, ಆದ್ರೂ ಕೂಡ ಆ ಕೊರಮದ ಸಮುದಾಯ ಲೋಕಸೇವಾ ಆಯೋಗದ ವರದಿಯಲ್ಲಿ ಒಟ್ಟು ಮೂರ್ ಸಾವಿರದ ಎಂಟುನೂರ ಎಂಬತ್ಮೂರು ಸರ್ಕಾರಿ ಹುದ್ದೆಯಲ್ಲಿ ಇದಾರ. ಕೊಚ್ಚ ಸಮುದಾಯದಲ್ಲಿ ಏಳ್ನೂರು ಜನಸಂಖ್ಯೆ ಮಾತ್ರ. ಇವತ್ತು ಬೋವಿ ಸಮಾಜದಲ್ಲಿ ಸುಮಾರು ಸರಾಸರಿ ಹತ್ತು ಸಾವಿರ ಜನಸಂಖ್ಯೆ ಹುದ್ದೆಯಲ್ಲಿ ಅಲಂಕಾರ ಕೆಲಸ ಮಾಡ್ತಾ ಇದ್ದಾರೆ. ಜೊತೆಯಲ್ಲಿ ಇವತ್ತು ಲಂಬಾಣಿ ಸಮಾಜದಲ್ಲಿ ಹದಿನೆಂಟು ಸಾವಿರ ಜನಸಂಖ್ಯೆ ಏನು ಸರ್ಕಾರಿ ಹುದ್ದೆಯಲ್ಲಿ ನೌಕರಿ ಮಾಡ್ತಾ ಇದ್ದಾರೆ. ಆದರೆ ಬಲಗೈ ಮತ್ತು ಎಡಗೈ ಸಮುದಾಯಗಳು ಇವತ್ತು ಸರ್ಕಾರ ಮಟ್ಟದಲ್ಲಿ ಏನಾಗಿದೆ ಅಂತಂದ್ರೆ, ಲೋಕಸೇವಾ ಆಯೋಗದ ವರದಿ ಪ್ರಕಾರ ಇವತ್ತು ಒಂದು ವಲಯ ಜಾತಿ ಸಂಬಂಧಪಟ್ಟಂತ ಏನು ಸಮುದಾಯಗಳು ಆ ಸಮುದಾಯದಲ್ಲಿ ಐವತ್ತು ಸಾವಿರಕ್ಕೂ ಅಧಿಕ ಜನಸಂಖ್ಯೆ ನೌಕರಿಯಲ್ಲಿ ಕೆಲಸ ಮಾಡ್ತಾ ಇದ್ದಾರೆ. ಮತ್ತು ಮಾದಿಗ ಸಮುದಾಯಕ್ಕೆ ಸಂಬಂಧಪಟ್ಟಂತ ಇನ್ನು ಎಲ್ಲ ಸಮುದಾಯಗಳು ಅವು ಕೂಡ ನಲವತ್ತ್ ಮೂರು ಸಾವಿರ ಜನಸಂಖ್ಯೆ ಅವರು ನೌಕರಿಯಲ್ಲಿ ಹುದ್ದೆಯನ್ನ ಮಾಡ್ತಾ ಇದ್ದಾರೆ. ಹಾಗಾಗಿ ಇವತ್ತು ಸಾಮಾಜಿಕ ನ್ಯಾಯ ನಮ್ಗೆ ಕೊಟ್ಟಿಲ್ಲ ಸರ್ಕಾರ. ಹಾಗಾಗಿ ಇದು ಸ್ಪಷ್ಟತೆಯನ್ನು ಇದನ್ನು ಕೂಡ ನಾವು ಒಪ್ಪುವುದಿಲ್ಲ. ಹಾಗಾಗಿ ಇದೆಲ್ಲ ನಮ್ಮ ಸಮಾಜದ ಜನಗಳಿಗೆ ಗೊತ್ತಾಗಲಿ ಅಂತೇಳಿ ಇವತ್ತಿನ ದಿವಸ ನಾವು ಪತ್ರಿಕೆ ಮಾಧ್ಯಮ ಮತ್ತು ದೃಶ್ಯ ಮಾಧ್ಯಮ ಮುಖಾಂತರ ಇವತ್ತು ಸಮಾಜವನ್ನು ಜಾಗೃತಿ ಮೂಡಿಸುವಂತ ಕೆಲಸ ನಾವು ಮಾಡ್ತಾ ಇದ್ದೇವೆ. ಯಾಕಂತಂದ್ರೆ ಒಟ್ಟಾರೆ ಇವತ್ತು ನಾಗಮೋಹನ್ ದಾಸ್ ಅವರ ವರದಿ ಇವತ್ತು ಹದಿನೇಳಕ್ಕೆ ಮೀಸಲಾತಿಯನ್ನು ಇಟ್ಟಿದ್ದಾರೆ. ಆದ್ರೆ ಸರ್ಕಾರ ಮಟ್ಟದಲ್ಲಿ ಕೇಂದ್ರ ಸರ್ಕಾರದ ಮತ್ತು ಸಂವಿಧಾನದ ಪ್ರಕಾರ ಐವತ್ತು ಪರ್ಸೆಂಟ್ ಮೀರ್ತಕ್ಕಂಥಲ್ಲ. ಆದ್ರೂ ಕೂಡ ಇವತ್ತು ನಮ್ಮ ಕರ್ನಾಟಕ ರಾಜ್ಯ ಸರ್ಕಾರ ಇವತ್ತು ಅರವತ್ತಾರು ಪರ್ಸೆಂಟ್ ಮೀಸಲಾತಿ ಇಟ್ಟಿದ್ದಾರೆ. ಆದ್ರೆ ಇವತ್ತು ಅರವತ್ತಾರು ಪರ್ಸೆಂಟ್ ಮೀಸಲಾತಿಯನ್ನು ಹೆಚ್ಚಿಗೆ ಕೊಟ್ಟಿದ್ದೀರಿ, ಹದಿನಾರು ಪರ್ಸೆಂಟ್ ಹದಿನಾರು ಪರ್ಸೆಂಟ್ ಅದು ವೈಜ್ಞಾನಿಕವಾಗಿಲ್ಲ. ಆದಾಗ್ಯೂ ಕೂಡ ನೀವು ವೈಜ್ಞಾನಿಕ ಇಲ್ಲದೆ ನೀವು ಇವತ್ತು ಇವತ್ತು ಇದನ್ನ ಅಂಗೀಕಾರ ಮಾಡಿದರೆ, ಇವತ್ತು ಕ್ಯಾಬಿನೆಟ್ ಪಾಸ್ ಮಾಡಿದ್ರೆ ಅಂತಂದ್ರೆ ಇವತ್ತು ನಮ್ಮದು ಇನ್ನೊಂದು ಆಗ್ರಹ ಐತಿ. ಇವತ್ತು ನಮ್ಮ ನಾಲ್ಕು ಸಮುದಾಯಗಳ ಜೊತೆ ಜೊತೆಗೆ ನಮಗೆ ಇನ್ನೊಂದು ಪರ್ಸೆಂಟ್ ಹೆಚ್ಚು ಮಾಡ್ರಿ, ಜೊತೆ ಜೊತೆಯಲ್ಲಿ ಅಲೆಮಾರಿ ಸಮುದಾಯಗಳನ್ನ ಅವರು ಪ್ರತ್ಯೇಕವಾಗಿ ಅವರನ್ನ ಇಡ್ರಿ.
ಆಗ ಆಗ ಮಾತ್ರ ನೀವು ಎಲ್ಲರಿಗೂ ಸಮಾನತೆ ಕೊಟ್ಟಂಗಾಗತ್ತಾ, ಇಲ್ಲಾಂದ್ರೆ ಎಲ್ಲಾ ಸಮುದಾಯಗಳಿಗೆ ಅನ್ಯಾಯ ಮಾಡ್ದಂಗಾಗತ್ತಾ. ಯಾಕಂತಂದ್ರೆ ಇದು ಜನಸಂಖ್ಯೆ ಆಧಾರಿತ ಮೇಲೆ ವರ್ಗೀಕರಣ ಮಾಡಕ್ ಬರೋದಿಲ್ಲ ಸರ್ಕಾರ. ಯಾವತ್ತು ಸರ್ಕಾರ ಏನಂತಂದ್ರೆ ಸಾಮಾಜಿಕ ಮತ್ತು ಆರ್ಥಿಕತೆ ಮತ್ತು ಶೈಕ್ಷಣಿಕವಾಗಿ ಗುರಿಯನ್ನು ಇಟ್ಟುಕೊಂಡು ಸರ್ಕಾರ ಗಣನೆ ತಗೋಬೇಕಾಗತ್ತಾ. ಇದೆಲ್ಲದು ಇದೆಲ್ಲ ವಿಷಯಗಳನ್ನ ತಗೊಂಡು ಗಣನೆ ವಿಚಾರ ಮಾಡಿ ಸರ್ಕಾರ ನಮ್ಗೆ ನ್ಯಾಯ ಸಮ್ಮತವಾದ ಒಂದು ನ್ಯಾಯ ದೊರಕಿಸಿಕೊಡ್ಬೇಕಂತ ಸರ್ಕಾರಕ್ಕೆ ನಾನು ಆಗ್ರಹ ಮಾಡ್ತಾ ಇದ್ದೀನಿ. ನಮಸ್ಕಾರ.